ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಮಿಥಿಲಾ ಪಟ್ಟಣಕ್ಕೆ ಹೋದುದು ಎಂಬ 69ನೆಯ ಸರ್ಗಕ್ಕೆ ಸ್ವಾಗತ. ಆ ರಾತ್ರಿಯು ಕಳೆದು ಬೆಳಗಾದ ಕೂಡಲೇ ದಶರಥನು ಋತ್ವಿಕ್ಕುಗಳೊಡನೆಯೂ ಮಂತ್ರಿ ಪುರೋಹಿತರೊಡನೆಯೂ ಸೇರಿ ಸಂತೋಷದಿಂದ ಮಾತನಾಡುತ್ತಿದ್ದು, ಮಂತ್ರಿ ಶ್ರೇಷ್ಠನಾದ ಸುಮಂತ್ರನನ್ನು ಕರೆದು, ಎಲೈ ಮಂತ್ರಿಯೇ, ನಮ್ಮ ಬೊಕ್ಕಸದ ಅಧಿಕಾರಿಗಳನ್ನು ಕರೆದು ಅನೇಕ ರತ್ನಾಭರಣಗಳನ್ನು ಸಮೃದ್ಧವಾದ ಹಣವನ್ನು ತೆಗೆದುಕೊಂಡು ಮುಂದೆ ಹೋಗುವಂತೆ ಹೇಳು. ನಮ್ಮ ಚತುರಂಗ ಸೈನ್ಯಗಳು ಈಗಲೇ ಹೊರಡುವುದಕ್ಕೆ ಸಿದ್ಧವಾಗಲಿ. ವಸಿಷ್ಠ, ವಾಮದೇವ, ಜಾಬಾಲಿ, ಕಾಶ್ಯಪ, ಕಾತ್ಯಾಯನರೇ ಮೊದಲಾದ ಮಹರ್ಷಿಗಳೆಲ್ಲರೂ ಮುಂದೆ ಹೊರಡಲಿ. ನನಗಾಗಿ ರಥವೊಂದನ್ನು ಸಿದ್ಧಪಡಿಸು. ಸಾವಕಾಶ ಮಾಡುವುದಕ್ಕೆ ಕಾಲವಲ್ಲ. ಜನಕನ ಕಡೆಯಿಂದ ಬಂದಿರುವ ಈ ದೂತರು ಬಹಳವಾಗಿ ತ್ವರೆಪಡಿಸುತ್ತಿರುವರು ಎಂದನು. ಅದರಂತೆಯೇ ಚತುರಂಗ ಸೈನ್ಯವು ಸಿದ್ಧವಾಗಿ ನಿಂತಿತು. ಋಷಿಗಳನ್ನು ಮುಂದಿಟ್ಟುಕೊಂಡು ದಶರಥನು ಹೋಗುತ್ತಿರುವಾಗ ಆತನ ಹಿಂದೆ ಸಮಸ್ತ ಸೈನ್ಯಗಳು ಹೊರಟವು. ಹೀಗೆ 4 ದಿವಸಗಳವರೆಗೆ ಪ್ರಯಾಣ ಮಾಡಿ ಮಿಥಿಲೆಗೆ ಬಂದು ಸೇರಿದರು. ದಶರಥನು ಬರುತ್ತಿರುವುದನ್ನು ಕೇಳಿ ಜನಕನು ಕಾಣಿಕೆಗಳನ್ನು ತೆಗೆಸಿಕೊಂಡು ಆತನನ್ನು ಎದುರುಗೊಳ್ಳುವುದಕ್ಕಾಗಿ ಬಂದನು. ವಯೋವೃದ್ಧನಾದ ಈ ದಶರಥನನ್ನು ಕಂಡೊಡನೆಯೇ ಜನಕನ ಮನಸ್ಸಿನಲ್ಲಿ ಸಂತೋಷವು ಉಕ್ಕಿ ಬರುತ್ತಿತ್ತು. ಹೀಗೆ ಪರಮ ಸಂತೋಷದಿಂದ ಆ ದಶರಥನ ಬಳಿಗೆ ಬಂದು ಆತನನ್ನು ಕುರಿತು, ಎಲೈ ಮಹಾರಾಜನೇ, ನಿನಗೆ ಸುಖಾಗಮನವೇ? ನೀನು ಬಂದುದು ನನ್ನ ಭಾಗ್ಯೋದಯವೇ ಸರಿ. ನಿನ್ನ ಮಕ್ಕಳು ಧನುರ್ಭಂಗವನ್ನು ಮಾಡಿ ತೋರಿಸಿದ ಪರಾಕ್ರಮವನ್ನು ಮುಖ್ಯವಾಗಿ ನೀನು ನೋಡಿ ಸಂತೋಷಿಸತಕ್ಕದ್ದು. ಮಹಾ ತೇಜಸ್ವಿಯಾಗಿಯೂ ಪೂಜ್ಯನಾಗಿಯೂ ಇರುವ ಈ ವಸಿಷ್ಠ ಮಹರ್ಷಿಯು ಬ್ರಾಹ್ಮಣೋತ್ತಮರೊಡಗೂಡಿ ಇಲ್ಲಿಗೆ ಬಂದುದು ನನ್ನ ಭಾಗ್ಯೋದಯವಲ್ಲದೆ ಬೇರೆಯಲ್ಲ. ದೇವತೆಗಳೊಡಗೂಡಿ ದೇವೇಂದ್ರನೇ ನನ್ನ ಮನೆಗೆ ಬಂದಂತಿರುವುದು. ನನ್ನ ವಂಶವೇ ಪೂಜ್ಯವಾಯಿತು. ನನ್ನ ವಿಘ್ನಗಳೆಲ್ಲವೂ ನಾಶವನ್ನು ಹೊಂದಿದವು. ವೀರ್ಯದಲ್ಲಿ ಶ್ರೇಷ್ಠರಾದ ಮತ್ತು ಮಹಾತ್ಮರಾದ ನಿಮ್ಮಂತಹ ರಘುವಂಶದ ರಾಜರ ಸಂಬಂಧವು ನನಗೆ ದೊರಕಿದುದರಿಂದ ನನ್ನ ವಂಶವೇ ಪಾವನವಾಯಿತು ಎಂದೆಣಿಸುವೆನು. ನಾನು ಆರಂಭಿಸಿದ ಯಜ್ಞವು ನಾಳೆಗೆ ಮುಗಿಯುವುದು. ಎಲೈ ರಾಜೇಂದ್ರನೇ, ಆ ಯಜ್ಞ ಕಾರ್ಯವು ಮುಗಿದ ಕೂಡಲೇ ನಾಳೆಯೇ ವಿವಾಹವನ್ನು ಬೆಳೆಸಿಬಿಡಬಹುದು.
ಈ ವಿಷಯದಲ್ಲಿ ಈ ಮಹರ್ಷಿಗಳ ಅನುಮತಿಯನ್ನು ಪಡೆದು ಮುಂದಿನ ಕಾರ್ಯವನ್ನು ನಡೆಸು ಎಂದನು. ಈ ಮಾತನ್ನು ಕೇಳಿ ದಶರಥನು ಅಲ್ಲಿದ್ದ ಋಷಿಗಳ ಮಧ್ಯದಲ್ಲಿ ಜನಕನನ್ನು ನೋಡಿ, ಎಲೈ ರಾಜನೇ, ಕನ್ಯಾದಾನ ಮಾಡತಕ್ಕವರು ಯಾವಾಗ ಕನ್ನಿಕೆಯನ್ನು ಧಾರೆ ಎರೆದು ಕೊಡುವರು ಆಗಲೇ ಅದನ್ನು ಸ್ವೀಕರಿಸುವ ವರನ ಕಡೆಯವರು ಪ್ರತಿಗ್ರಹಿಸಬೇಕಲ್ಲವೇ? ಆದುದರಿಂದ ಈ ಕನ್ಯಾಪತ್ ಪ್ರತಿಗ್ರಹವೆಂಬುದು ಕನ್ನಿಕೆಯನ್ನು ಕೊಡತಕ್ಕವರ ಅಧೀನವು. ನೀನು ಈ ಕನ್ನಿಕೆಯನ್ನು ವೀರ್ಯಶುಲ್ಕವಾಗಿ ಇಟ್ಟಿದ್ದ ವಿಷಯವನ್ನು ನಾನು ಮೊದಲೇ ಕೇಳಿದ್ದೆನು. ಆದುದರಿಂದ ಕನ್ಯಾದಾನವನ್ನು ಮಾಡತಕ್ಕ ನೀನು ಹೇಳಿದಂತೆ ನಡೆಸುವುದರಲ್ಲಿ ನಮ್ಮ ಅಡ್ಡಿಯಾದರೂ ಏನಿರುವುದು? ನಿನ್ನ ಇಷ್ಟದಂತೆ ನಡೆದುಕೊಳ್ಳುವುದಕ್ಕೆ ನಾನು ಸಿದ್ಧನಾಗಿರುವೆನು. ನಿನಗೆ ತಿಳಿಯದ ಧರ್ಮವು ಯಾವುದುಂಟು ಎಂದನು. ಈ ಮೂಲಕ ದಶರಥನು ಕನ್ಯಾದಾನವನ್ನು ಮಾಡುವಂತಹ ಕನ್ಯಾಪಿತೃವಿನ ಸ್ಥಾನವೇ ಮೇಲೆಂದು ತಾನು ಧರ್ಮಸೂಕ್ಷ್ಮವನ್ನು ಹೇಳುತ್ತಿರುವನು. ಅದೇ ಸಮಯದಲ್ಲಿ ಜನಕನೂ ಕೂಡ ವರನ ಪಿತೃವಾಗಿ ಇಲ್ಲಿಗೆ ಅಂದರೆ ಮಿಥಿಲಾಪುರಿಗೆ ಆಗಮಿಸಿ ತನ್ನ ಪುತ್ರಿಯಾದ ಸೀತೆಯ ವಿವಾಹಕ್ಕೆ ಅನುವು ಮಾಡಿಕೊಡುತ್ತಿರುವುದಕ್ಕೆ ದಶರಥನನ್ನು ಕೂಡ ಅಭಿನಂದಿಸುತ್ತಿರುವನು. ವರ ವಧುವಿನ ಕಡೆಯ ಎರಡೂ ಕಡೆಯವರ ಸಂಬಂಧವೆಂಬುದು ಹೀಗಿರಬೇಕಲ್ಲವೇ? ಸತ್ಯಸಂಧನಾದ ದಶರಥನು ಧರ್ಮಯುಕ್ತವಾಗಿ ಹೇಳಿದ ಈ ಮಾತನ್ನು ಕೇಳಿ ಜನಕನು ಅವನ ಸೌಜನ್ಯಕ್ಕಾಗಿ ಬಹಳ ಆಶ್ಚರ್ಯಪಟ್ಟನು. ಆಮೇಲೆ ಋಷಿಗಳೆಲ್ಲರೂ ಪರಸ್ಪರ ಸಮಾಗಮದಿಂದ ಬಹಳ ಸಂತೋಷಗೊಂಡು ಸುಖವಾಗಿ ಆ ರಾತ್ರಿಯನ್ನು ಕಳೆದರು. ದಶರಥನು ಅಲ್ಲಿದ್ದ ರಾಮಲಕ್ಷ್ಮಣರನ್ನು ನೋಡಿ ಬಹಳ ಸಂತೋಷಪಟ್ಟು ಜನಕನಿಂದಲೂ ಬಹಳವಾಗಿ ಸತ್ಕರಿಸಲ್ಪಟ್ಟವನಾಗಿ ಆ ರಾತ್ರಿಯನ್ನು ಸುಖವಾಗಿ ಕಳೆದನು. ಮಹಾ ತೇಜಸ್ವಿಯಾದ ಜನಕರಾಜನು ಕೂಡ ಉಳಿದ ಯಾಗ ಕಾರ್ಯಗಳೆಲ್ಲವನ್ನು ಧರ್ಮಾನುಸಾರವಾಗಿ ನಡೆಸಿ ತನ್ನ ಮಗಳ ಮದುವೆಗಾಗಿ ಮೊದಲು ಮಾಡಬೇಕಾದ ಅಂಕುರಾರ್ಪಣಾದಿ ಕಾರ್ಯಗಳನ್ನು ಮುಗಿಸಿ ಸುಖವಾಗಿದ್ದನು. ಇಲ್ಲಿಗೆ 69ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.